ಕರ್ನಾಟಕದಲ್ಲಿ ಬೆಳಗಾವಿಯಲ್ಲಿ ಬದುಕೋದ್ ಕಲಿಬೇಕು. ಇಲ್ಲಿ ಬಂದು ಗುಂಡಾಗಿರಿ ಮಾಡ್ತೀನಿ, ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡ್ತೀನಿ, ಮರಾಠಿ ಭಾಷೆಯನ್ನ ಇಲ್ಲಿ ಮೆರೆಸ್ತೀವಿ, ವೈಭವೀಕರಿಸ್ತೀವಿ, ಇದು ಇಲ್ಲಿ ಈ ನೆಲದಲ್ಲಿ ನಡೆಯೋಲ್ಲ. ನಿಮಗೆ ಮರಾಠಿ ಪ್ರೇಮ ಇದ್ರೆ ಮಹಾರಾಷ್ಟ್ರದಲ್ಲಿ ಇಟ್ಕೊಳ್ಳಿ, ಕರ್ನಾಟಕದ ನೆಲದಲ್ಲಿ ಮರಾಠಿ ಪ್ರೇಮ ವ್ಯಕ್ತಪಡಿಸೋದು ಇಲ್ಲಿ ಸರಿಯಲ್ಲ ಅನ್ನೋ ಎಚ್ಚರಿಕೆಯನ್ನ ಕೊಡಬೇಕಾಗಿದೆ. ಇವತ್ತು MES ಗುಂಡಾಗಳಿಗೆ, MES Marathi ಗುಂಡಾಗಳಿಗೆ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಅವತ್ತು ಬೆಳಗಾವಿ ಏನು ಕರ್ನಾಟಕದ ಅವಿಭಾಜ್ಯ ಅಂಗ ಅಂತ ಹೇಳಿ ಏನು ತೀರ್ಮಾನ ಆಗಿದೆಯೋ ಆ ತೀರ್ಮಾನಕ್ಕೆ ನೀವು ಬದ್ಧವಾಗಿರ್ಬೇಕು. ಒಕ್ಕೂಟದ ಭಾರತದಲ್ಲಿ ಬದುಕುವ ರೀತಿ ನೀತಿಗಳನ್ನ ಮಹಾರಾಷ್ಟ್ರದ ಜನ, ಮರಾಠಿ ಪುಂಡ್ರು, MES ಗೂಂಡಾಗಳು ನೀವು ಕಲಿಬೇಕು. ಪಕ್ಕದ ರಾಜ್ಯವಾಗಿದ್ಕೊಂಡು ನನಗೆ ಗೊತ್ತಿದೆ, ನನಗೆ ಅರಿವಿದೆ, ಅಲ್ಲಿ ಕನ್ನಡಿಗರಿದ್ದಾರೆ. ಆಗತ್ತ ಇಲ್ಲಿ ಕನ್ನಡ ಮಾತಾಡ್ದವ್ರ ಮೇಲೆ ಗುಂಡಾಗಿರಿ ಮಾಡೋದು, ಹಲ್ಲೆ ಮಾಡೋದು, ದಬ್ಬಾಳಿಕೆ ಮಾಡೋದು ಅನ್ನೋದಾದ್ರೆ ನೀವ್ಯಾರು ಕರ್ನಾಟಕದಲ್ಲಿ ಇರಬಾರ್ದು. ಇವತ್ತೇ ಗಂಟು ಮೂಟೆ ಕಟ್ಕೊಂಡು ಮಹಾರಾಷ್ಟ್ರಕ್ಕೆ ಹೊರಟ್ಬಿಡಿ. ಇಲ್ಲಿ ಬದುಕಬೇಕು ಅನ್ನೋದಾದ್ರೆ ಕನ್ನಡ ಮಾತಾಡೇ ಬದುಕಬೇಕು, ಕನ್ನಡಿಗರಾಗೇ ಬದುಕಬೇಕು ಹೊರತು ನಿಮ್ಮ ಭಾಷೆ, ನಿಮ್ಮ ಸಂಸ್ಕೃತಿ ಅದು ಮಹಾರಾಷ್ಟ್ರದಲ್ಲಿ ಇಟ್ಕೋಬೇಕು, ಕರ್ನಾಟಕದ ನೆಲದಲ್ಲಿ ನಡೆಯಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಬೇರುಗಳನ್ನೆಲ್ಲ ಕಟ್ ಮಾಡಿದ್ದೀವಿ. 7 ಜನ ಶಾಸಕರು ಗೆದ್ದು ಬರ್ತಿದ್ರು, ಇವತ್ತು ಒಬ್ಬ MES ಶಾಸಕ ಇಲ್ಲ. ನಿಮಗೆ ಇನ್ನೂ ಬುದ್ಧಿ ಬಂದಿಲ್ವಾ? ನಿಮಗೂ ಇನ್ನೂ ಯಾಕೆ ಬುದ್ಧಿ ಬಂದಿಲ್ಲ? ಕರ್ನಾಟಕದ ಒಳಗಡೆ ಈ ತರದ ದೌರ್ಜನ್ಯ ದಬ್ಬಾಳಿಕೆಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಯಾವತ್ತೂ ಸಹಿಸಿಲ್ಲ, ಮುಂದೂ ಸಹಿಸಲ್ಲ. ನೀವು ಒಬ್ಬ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ್ರೆ ನಾವು 100 ಜನ ಮರಾಠಿ ಗುಂಡುಗಳನ್ನ ಒಡೆದಾಕೋದು ನಮಗೆ ಗೊತ್ತಿದೆ, ಹೊಡಿತೀವಿ ಬೇಕಾದ್ರೆ, ಅದಕ್ಕಾಗಿ ಬಂದಿದ್ದೀವಿ. ಈ ತರ ದೌರ್ಜನ್ಯವನ್ನು ನಿಲ್ಲಿಸಿ, ಇಲ್ಲದೆ ಹೋದ್ರೆ ಇಡೀ ಬೆಳಗಾವಿಲಿ ಒಬ್ಬ ಒಬ್ಬ ಮರಾಠಿ ಇರೋದು ಕಷ್ಟ ಆಗುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಕನ್ನಡಿಗರನ್ನ ಕೆಡಕ್ಬೇಡಿ. ಪುಲಿಕೇಶಿಯ ಇತಿಹಾಸವನ್ನ, ಮಯೂರವರ್ಮನ ಇತಿಹಾಸವನ್ನ, ರಾಯಣ್ಣನ ಇತಿಹಾಸವನ್ನ, ಚನ್ನವನ ಇತಿಹಾಸವನ್ನ, ಸಿಂಧೂರು ಲಕ್ಷ್ಮಣನ ಇತಿಹಾಸವನ್ನ ಒಮ್ಮೆ ಓದ್ಬಿಟ್ರೆ, ಒಮ್ಮೆ ತಿಳ್ಕೊಂಡ್ಬಿಟ್ರೆ ಕನ್ನಡಿಗರ ಇತಿಹಾಸ ಎಂಥದ್ದು ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಇವತ್ತು ಏನೋ ನೀವು ಬದುಕಲಿಕ್ಕೆ ಅಂತ ಹೇಳಿ ಕರ್ನಾಟಕಕ್ಕೆ ಬಂದಿದ್ದೀರಿ, ಬೆಳಗಾವಿಗೆ ಬಂದಿದ್ದೀರಿ. ಕರ್ನಾಟಕದ ನೆಲ ಭಾರಿ ಶಾಂತಪ್ರಿಯವಾದಂಥ ನೆಲ. ಎಲ್ಲರನ್ನು ನಾವು ಸಹಿಸ್ಕೊಂಡಿದ್ದೀವಿ, ನಿಮಗೆ ಬದುಕು ಕೊಟ್ಟಿದ್ದೀವಿ, ಇಲ್ಲಿ ನಿಮ್ಮ ಬದುಕನ್ನು ಕಟ್ಕೊಂಡಿದ್ದೀರಿ. ಕನ್ನಡಿಗರಾಗಿ ಕನ್ನಡದ ಋಣವನ್ನು ತೀರಿಸ್ಬೇಕು, ಈ ನೆಲದ ಋಣವನ್ನು ತೀರಿಸ್ಬೇಕು. ಅದು ಬಿಟ್ಟು ಕರ್ನಾಟಕದ ನೆಲದಲ್ಲಿ ಕನ್ನಡ ಮಾತಾಡಿದ್ರೆ ಗುಂಡಾಗಿರಿ ಮಾಡ್ತೀವಿ ಅಂದ್ರೆ ಆ ಗುಂಡಾಗಿರಿ ಮಾಡುವ ಕೈಗಳು ಮುಂದೆ ಇರೋದಿಲ್ಲ ಅನ್ನೋ ಎಚ್ಚರಿಕೆಯನ್ನ ಕೊಡ್ತೀವಿ. ಅದಕ್ಕೋಸ್ಕರ ನಾನು ಬಂದಿದ್ದೀನಿ. ಯಾರು ನೀವ್ಯಾರು? ನಿಮಗೆ ಮರಾಠಿ ಪ್ರೇಮ ಇದ್ರೆ, ಮರಾಠಿ ಪ್ರೇಮ ಇದ್ರೆ ಮಹಾರಾಷ್ಟ್ರದಲ್ಲಿ ಇಟ್ಕೊಳ್ಳಿ. ಇನ್ನು ಮೇಲೆ ಕರ್ನಾಟಕದ ನೆಲದಲ್ಲಿ ನಡೆಯಲ್ಲ, ನಡೆಯಲ್ಲ. ನೀವಿನ್ನೂ ಬದುಕಬೇಕು ಈ ನೆಲದಲ್ಲಿ ಅನ್ನೋದಾದ್ರೆ ಕನ್ನಡವನ್ನು ಕಲ್ತ್ಕೊಂಡೇ ಬದುಕಬೇಕು, ಕನ್ನಡಿಗರಾಗೇ ಬದುಕಬೇಕು ಹೊರತು ಇಲ್ಲಿ ಮರಾಠಿಗರಾಗಿ ಬದುಕ್ತೀವಿ, ಮಹಾರಾಷ್ಟ್ರಕ್ಕೆ ಜೈ ಅಂತೀವಿ, ಮರಾಠಿಗೆ ಜೈ ಅಂತೀವಿ ಅಂದ್ರೆ ನೀವು ಇಲ್ಲಿ ಬದುಕೋಕ್ ಬಿಡಲ್ಲ, ಬದುಕೋಕ್ ಬಿಡಲ್ಲ. ನೀವೆಂಥವ್ರು ನೀವು? ಯಾಕೆ ನಡ್ಕೋತಾ ಇದ್ದೀರಿ? ಒಂದು ಒಕ್ಕೂಟದ ಭಾರತದೊಳಗಡೆ ಅಕ್ಕಪಕ್ಕ ರಾಜ್ಯದಲ್ಲಿ ಯಾಕೆ ಬದುಕಬೇಕು ಅನ್ನೋ ಅರಿವಿಲ್ಲ ನಿಮಗೆ. ಎಲ್ಲೋ ಭಾರತದ ಗಡಿಯಲ್ಲಿ ಪಾಕಿಸ್ತಾನಿಗಳು, ಪಾಕಿಸ್ತಾನಿ ಕ್ರೂರಿಗಳು ನಡ್ಕೋತಿರಲ್ಲ, ಹಂಗೆ ನಡ್ಕೋತಾ ಇದ್ದೀರಿ ನಮ್ಮ ನೆಲದಲ್ಲಿ. ನಿಮಗೆ ಮಾನ ಮರ್ಯಾದೆ ಇದ್ರೆ, ನಿಮಗಂತ ಸ್ವಾಭಿಮಾನ ಇದ್ರೆ ಹೋಗ್ಬಿಡ್ರಿ ಮಹಾರಾಷ್ಟ್ರಕ್ಕೆ. ಯಾಕೆ ಬೇಕು ನಿಮಗೆ ಕರ್ನಾಟಕ? ಕರ್ನಾಟಕದಲ್ಲಿ ಇರಬೇಕಾದ್ರೆ ಇಲ್ಲಿ ಕನ್ನಡಿಗರಾಗಿ ಕನ್ನಡವನ್ನು ಕಲಿತು ಬದುಕೋದ ಆಗ್ಬೇಕು. ಅದು ಬಿಟ್ಟು ಈ ತರದ ದೌರ್ಜನ್ಯ ದಬ್ಬಾಳಿಕೆಯನ್ನ ಸಹಿಸಲ್ಲ. ಅವ್ರು ಯಾರ್ರೀ ಪೊಲೀಸ್ ಕಮಿಷನರ್ ನೀವು? ಯಾಕ್ರಿ ಕಂಡಕ್ಟರ್ ಮೇಲೆ, ಹಲ್ಲೆ ಒಳಗಾದಂತ ಒಬ್ಬ ಕಂಡಕ್ಟರ್ ಮೇಲೆ ನೀವು ಅವನ ಮೇಲೆ ಕೇಸ್, ಲೈಂಗಿಕ ದೌರ್ಜನ್ಯ ಕೇಸನ್ನ ಹಾಕ್ತೀರಿ ಅಂದ್ರೆ ನೀವೇನು ಕರ್ನಾಟಕದಲ್ಲಿದ್ದೀರಿ ಇಲ್ಲ ಮಹಾರಾಷ್ಟ್ರದಲ್ಲಿ ಇದ್ದೀರಾ? ಅವ್ರು ಯಾರು ಇನ್ಸ್ಪೆಕ್ಟರ್ ಯಾರು ಅವನು? ಅವನು ಮುಖದ ಮೇಲೆ ಹೊಡೆದು ಬುದ್ಧಿ ಹೇಳಬೇಕು ಅವನು, ನೀನು ಕರ್ನಾಟಕದ ನೆಲದಲ್ಲಿ ಕೆಲಸ ಮಾಡ್ತಾ ಇದೀಯಾ, ನೀನು ಮಹಾರಾಷ್ಟ್ರದಲ್ಲ ಅಂತ ಹೇಳಿ. ನಾನು ಪೊಲೀಸ್ ಕಮಿಷನರ್ಗೆ ಹೇಳ್ತಾ ಇದ್ದೀನಿ, ತಕ್ಷಣ ಅವ್ರ ಮೇಲೆ ದಾಖಲೆ ಆಗಿರುವ ಕೇಸನ್ನ ವಾಪಸ್ ಪಡಿಬೇಕು. ಮಾನ್ಯ ಗೃಹ ಸಚಿವರು ತಾವು ಈ ಕಡೆ ಗಮನ ಹರಿಸ್ಬೇಕು. ನಿಮ್ಮ ರಾಜಕೀಯ ದೊಂಬರಾಟದಲ್ಲಿ ಕರ್ನಾಟಕದ ಮಕ್ಕಳ ಬಗ್ಗೆ, ಕನ್ನಡಿಗರ ಮೇಲೆ ಇಲ್ಲಿ ನಡೆಯುವ ದೌರ್ಜನ್ಯವನ್ನು ಗಮನಿಸ್ಬೇಕು. ಅವನು ಯಾವನು ನಿಮ್ಮ ಅಧಿಕಾರಿ ಕೇಸ್ ಹಾಕ್ತವನು, ಅವನು ಸಸ್ಪೆಂಡ್ ಮಾಡಿ ಮನೆ ಕಳಿಸ್ಬೇಕು. ಗೃಹ ಸಚಿವರು ಈಗಾದ್ರೂ ಮಾತಾಡಿ, ಮಾತಾಡಿ. ಯಾಕೆಂದ್ರೆ ಬೆಳಗಾವಿಯ ರಾಜಕಾರಣಿಗಳು ಮಾತಾಡಲ್ಲ, ಬೆಳಗಾವಿ ರಾಜಕಾರಣಿಗಳು ಮಾತಾಡಲ್ಲ. ಅವರು MES vote bank, Marathi vote ಬ್ಯಾಂಕಿಗೋಸ್ಕರ ಇಲ್ಲಿಯ ರಾಜಕಾರಣಿಗಳು ಅವ್ರನ್ನ ಓಲೈಸ್ಕೊಂಡು ಅವರ ಗುಂಡಾಗಿರಿಯನ್ನು ಬೆಂಬಲಿಸ್ಕೊಂಡು ಬಂದಿದ್ದಾರೆ. ಅವ್ರಿಗೇನಾದ್ರೂ ಸ್ವಾಭಿಮಾನ ಇದ್ರೆ, ಈ ನೆಲದಲ್ಲಿ ನಾವು ಹುಟ್ಟಿದ್ದೀವಿ, ಈ ನೆಲದಲ್ಲಿ ನಾವು ಈ ರಾಜಕಾರಣ ಮಾಡ್ತಾ ಇದ್ದೀವಿ, ಕನ್ನಡಿಗರು ನಮಗೆ ಅಧಿಕಾರ ಕೊಟ್ಟಿದ್ದಾರೆ, ಮರಾಠಿಗರೆಲ್ಲ ಅಧಿಕಾರ ಕೊಟ್ಟಿರೋದು ಅಂತ ನಿಜವಾದ ಕಾಳಜಿ ಕನ್ನಡದ ಬಗ್ಗೆ, ಕನ್ನಡಿಗರ ಬಗ್ಗೆ, ಈ ನೆಲದ ಬಗ್ಗೆ ಇರೋದಾದ್ರೆ ಇಲ್ಲಿಯ ರಾಜಕಾರಣಿಗಳು ಏನು ನೀವು ಸ್ವಾಭಿಮಾನಿಗಳಾಗಿದ್ರೆ ಈ ನೆಲದ ಮಕ್ಕಳ ಬಗ್ಗೆ ನಿಮಗೆ ಕಾಳಜಿ ಇರಲಿ. ಮರಾಠಿ ಪ್ರೇಮ ವ್ಯಕ್ತಪಡಿಸಬೇಡಿ, ಮರಾಠಿಗರ ಜೊತೆಯಲ್ಲಿ ಒಳ ಒಪ್ಪಂದಗಳನ್ನ ಮಾಡ್ಕೋಬೇಡಿ. ಇಲ್ಲಿಯ ಸಚಿವರಿಗೆ ಹೇಳ್ತಾ ಇದ್ದೀನಿ, ನಿಮಗೇನಾದ್ರೂ ನಿಜವಾದ ಕನ್ನಡದ ಕಾಳಜಿ ಇರೋದಾದ್ರೆ ನೀವು ಇನ್ನು ಮೇಲಾದ್ರೂ ಕನ್ನಡಿಗರ ಪರವಾಗಿ ಬದುಕ್ರಿ. ಬೆಳಗಾವಿಲಿ ಬೆಳಗಾವಿ ರಾಜಕಾರಣಿಗಳು ಈಗಲಾದ್ರೂ ನಿಮ್ಮ ಸ್ವಾಭಿಮಾನ ಇದ್ರೆ ಕನ್ನಡಿಗರ ಬಗ್ಗೆ ಧ್ವನಿ ಎತ್ತಿರಿ. ಕನ್ನಡಿಗರಲ್ವ ನೀವು? ನಿಮಗೆ ಬರೀ ಮರಾಠಿಗರು ಓಟ್ ಹಾಕಿದಾರ, ಕನ್ನಡಿಗರು ಓಟ್ ಹಾಕಿಲ್ವಾ? ಯಾಕೆ ಇವತ್ತು ಒಬ್ಬ ಕಂಡಕ್ಟರ್ ಅವ್ರ ಮೇಲೆ ಹಲ್ಲೆ ನಡೆದ್ರೆ ಅವ್ರ ಪರವಾಗಿ ನಿಲ್ಬೇಕಾದವರು ರಾತ್ರೋರಾತ್ರಿ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಆಗುತ್ತೆ ಅಂದ್ರೆ ಆ ಯಾವುದು ಕಾಣದ ಕೈ, ಯಾರ ಸಚಿವರು, ಯಾರ ಸಚಿವೆ, ಯಾರು ಅವ್ರಿಗೆ ಬೆಂಬಲ ಕೊಟ್ಟವರು, ಯಾವರ ಪೊಲೀಸ್ ಅಧಿಕಾರಿಗೆ ನೀವು ಕೇಸ್ ಹಾಕಿ ಅಂತ ಹೇಳಿದವರು ಯಾರು? ಬಹಿರಂಗವಾಗಿ ಬನ್ನಿ ನೋಡೋಣ, ಹೇಳಿ, ಬಹಿರಂಗವಾಗಿ ಹೇಳಿ. ಬೆಂಗಳೂರಿಗೆ ಬರಕ್ ಬಿಡಲ್ಲ ಅಂತ ಸಚಿವರುಗಳನ್ನ ನೀವು ಇಲ್ಲಿ ರಾಜಕಾರಣ ಮಾಡಬಹುದು, ಇಲ್ಲಿ ದಬ್ಬಾಳಿಕೆ ಮಾಡಬಹುದು. ಬೆಂಗಳೂರಿಗೆ ಬಂದಾಗ ನಾವೇನ್ ಮಾಡಬೇಕು ಅನ್ನೋ ತೀರ್ಮಾನ ಮಾಡಿದ್ರೆ ಬೆಂಗಳೂರಿಗೆ ಕಾಲಿಡಕ್ ಬಿಡಲ್ಲ ನಿಮ್ಮನ್ನ. ಇಲ್ಲಿಯ ಕನ್ನಡಿಗರ ಜೊತೆಯಲ್ಲಿ ನೀವು ಕನ್ನಡಿಗರ ಪರವಾಗಿ ನಿಂತ್ಕೋಬೇಕು ಇಲ್ಲಿಯ ರಾಜಕಾರಣಿಗಳು ಹೊರತು ವೋಟ್ ಬ್ಯಾಂಕಿಗೋಸ್ಕರ, ಮರಾಠಿಗರನ್ನ ಓಲೈಸ್ಲಿಕ್ಕೋಸ್ಕರ ಕನ್ನಡಿಗರ ಮೇಲೆ ದೌರ್ಜನ್ಯ ನಡೆದ್ರು ಸಹಿಸ್ಕೋತೀರಿ ಅಂದ್ರೆ ನಿಮಗೆ ನಾಚಿಕೆ ಆಗ್ಬೇಕು, ನಿಮಗೆ ನಾಚಿಕೆ ಆಗ್ಬೇಕು. ಕರ್ನಾಟಕದಲ್ಲಿ ಇಂಥದೊಂದು ವ್ಯವಸ್ಥೆಯಲ್ಲಿ ಇಲ್ಲಿ ರಾಯಣ್ಣನ ಪುಣ್ಯಭೂಮಿಯಲ್ಲಿ, ಚೆನ್ನವ್ವನ ಪುಣ್ಯಭೂಮಿಯಲ್ಲಿ ಯಾಗಿರ್ಬೇಕು ನೀವು? ರಾಯಣ್ಣನ ಥರ ಸ್ವಾಭಿಮಾನಿಗಳಾಗ್ಬೇಕು, ರಾಯಣ್ಣನ ಥರ ಕ್ರಾಂತಿಕಾರಿಗಳಾಗ್ಬೇಕು, ರಾಯಣ್ಣನ ಥರ ನಾಡ ಪ್ರೇಮಿಗಳಾಗ್ಬೇಕು ಹೊರತು ಮೀರ್ ಸಾಧಕ ಕೆಲಸ ಮಾಡಬಾರ್ದು. ಅವತ್ತು ರಾಯಣ್ಣನ ಹಿಡ್ಕೊಟ್ರಲ್ಲ ಮಲ್ಲಪ್ಪ ಶೆಟ್ಟಿ ಮೀರ್ ಸಾಧಕರು, ಆ ಕೆಲಸ ಇಲ್ಲಿಯ ರಾಜಕಾರಣಿಗಳು ಮಾಡಬೇಡಿ. ನೀವು ಕನ್ನಡಿಗರ ಪರವಾಗಿ ನಿಲ್ಲಿ, ಕನ್ನಡಕ್ಕಾಗಿ ಧ್ವನಿ ಎತ್ತಿರಿ, ಕರ್ನಾಟಕಕ್ಕಾಗಿ ಧ್ವನಿ ಎತ್ತಿರಿ. ಅದು ಬಿಟ್ಟು ನಿಮ್ಮ ರಾಜಕೀಯಕ್ಕೋಸ್ಕರ ಈ ಸ್ವಾಭಿಮಾನಿ ನಾಡನ್ನ ಬಲಿ ಕೊಡಬೇಡ್ರಿ ಅಂತ ಹೇಳಿ ಇಲ್ಲಿಯ ರಾಜಕಾರಣಿಗಳಿಗೆ ನೇರವಾಗಿ ಎಚ್ಚರಿಕೆಯನ್ನ ಕೊಡ್ತೀನಿ.
ಈಗ ಕಂಡಕ್ಟರ್ ಬೆನ್ನಿಗೆ ನಿಂತಹ ಕನ್ನಡ ಪರ ಸಂಘಟನೆಗಳು ನಾಲಾಯಕ್ ಅಂತೇಳಿ MES ಮುಖಂಡ ಶುಭಂ ಶೆಳಕೆ ಅವರು ಒಂದು ವಿಡಿಯೋ ಹೇಳಿಕೆ ಬಿಡುಗಡೆ ಮಾಡಿರುವಂಥದ್ದು. ಈಗ ಸರ್ಕಾರ ಯಾರೂ ಕಂಡಕ್ಟರ್ ಬೆನ್ನಲ್ಲಿಲ್ಲ, ಇಲ್ಲಿನ ಬೆಳಗಾವಿಯ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಅವ್ರ ಬೆನ್ನಲ್ಲಿ ನಿಂತಿರುವಂಥದ್ದು. ಅಂತಹ ಕಾರ್ಯಕರ್ತರಿಗೆ ನಾಲಾಯಕ ಸಂಘಟನೆ ಅನ್ನೋದು ಇದೆಷ್ಟು ಸರಿ?
ನೋಡಿ, ಈ ದೇಶಕ್ಕೆ ಗೊತ್ತಿದೆ MES ಎಂಥ ಸಂಘಟನೆ ಅಂತ ಹೇಳಿ. ನಾನು ಹೇಳ್ದಲ್ಲ, ಆ ಪಾಕಿಸ್ತಾನದ ಭಯೋತ್ಪಾದಕರಿದಾರಲ್ಲ, ಕ್ರೂರಿಗಳಿದಾರಲ್ಲ, ಅವ್ರಿಗೂ ಈ MESನವ್ರಿಗೂ ವ್ಯತ್ಯಾಸ ಇಲ್ಲ. ಪಾಕಿಸ್ತಾನ್ ಕ್ರೂರಿಗಳಿಗೂ ಶಿವಸೈನ್ಯ ಕಾರ್ಯಕರ್ತರಿಗೂ ಶಿವಸೈನ್ಯ ಸಂಘಟನೆಗಳಿಗೂ ಏನು ಬೇರೆ ಬೇರೆ ವ್ಯತ್ಯಾಸ ಇಲ್ಲ. ಅವ್ರು ಹೇಗೆ ನಡ್ಕೋತಾ ಇದ್ದೀರಿ? ಒಬ್ಬ ಕಂಡಕ್ಟ್ರು, ಒಬ್ಬ ಡ್ರೈವರ್ಗಳನ್ನ ಕೆಳಗಡೆ ಇಳಿಸಿ ಅವರಿಗೆ ಬಣ್ಣ ಹಾಕಿ ಅವ್ರಿಗೆ ಹಾರ ಹಾಕಿ ಜೈಕಾರ ಮಹಾರಾಷ್ಟ್ರ ಅಂತ ಹೇಳ್ತಿರಲ್ಲ, ಇಡೀ ಬೆಳಗಾವಿಲಿರೋ ಪ್ರತಿಯೊಬ್ಬ ಮರಾಠಿಗೂ ನಾವು ಹೇಳ್ತೀವಿ, ಈ ನೆಲದಲ್ಲಿ ಕರ್ನಾಟಕಕ್ಕೆ ಜೈ ಅನ್ಸುವ ಕಾಲ ಬೇಗ ಬರುತ್ತೆ. ಅದಕ್ಕಾಗಿ ಹೇಳ್ತಾ ಇದೀವಿ, ಇಂಥ ಪುಂಡಾಟಿಕೆ ಬಿಟ್ಬಿಡಿ. ಅದು ಬಿಟ್ಟು ನೀವು ಕನ್ನಡ ಹೋರಾಟಗಾರರ ಬಗ್ಗೆ ಮಾತಾಡೋಕ್ಕೆ ನಿಮ್ಗೆ ಯಾವ ನೈತಿಕತೆ ಇದೆ? ಕನ್ನಡಿಗರು ಶಾಂತಿ ಪ್ರಿಯರು, ಎಷ್ಟು ಒಳ್ಳೆಯ ಜನ ಅನ್ನೋದು ಇಡೀ ದೇಶಕ್ಕೆ ಗೊತ್ತಿದೆ. ನಿಮ್ಮಿಂದ ಪಾಠ ಕಲಿಸ್ಕೊಳ್ಳೋದು, ಹೇಳಿಸ್ಕೊಳ್ಳೋದು ಅಗತ್ಯ ಇಲ್ಲ. ಅವನು ಯಾವನೋ MES ಅನ್ಲಾಯಕ್ ಲೀಡರ್ ಅವನು. ಅವರೆಲ್ಲ ಬಾಲ ಮುದ್ರಕೊಂಡು ಕೂತಿದ್ದಾರೆ. ಯಾವ 7 ಜನ ಶಾಸಕರು ಗೆದ್ದು ಬರ್ತಿದ್ರಲ್ಲ, ಈಗ ಒಬ್ಬ ಶಾಸಕ ಇಲ್ಲ, ಅವರ ಹಂತ್ಯ ಆಗಿದೆ. ಬೆಳಗಾವಿಯಲ್ಲಿ MES ಅವರ ಸಂಪೂರ್ಣವಾದ ಹತ್ಯೆಗಳ ಆಗಿದೆ. ಆ ಹೊಟ್ಟೆ ಉರಿಗೆ ಇಂಥ ಪುಂಡಾಟಕಗಳನ್ನ ಪ್ರಾರಂಭ ಮಾಡಿದ್ದಾರೆ. ಹಾಗಾಗಿ ಬೆಳಗಾವಿಯಲ್ಲ, ಇಡೀ ಕರ್ನಾಟಕದಲ್ಲಿ MES ಸರ್ವನಾಶ ಮಾಡೋವರೆಗೂ ಕರ್ನಾಟಕ ರಕ್ಷಣಾ ವೇದಿಕೆ ಬಿಡಲ್ಲ.
MES ಜೀವಂತ ಇಟ್ಟಂತ ರಾಜಕಾರಣಿಗಳ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲಲ್ಲ ನೀವು. ಇಂಥ MES ನ ಜೀವಂತ ಇಟ್ಟಂತ ರಾಜಕಾರಣಿಗಳ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ. ಇಂಥ ಘಟನೆ ಆದಾಗ ಬರ್ತೀರಿ, ಮಾತಾಡ್ತೀರಿ, ಹೋಗ್ತೀರಿ, ಆನಂತರ ಯಾರೂ ವಾಪಸ್ ಬರೋದಿಲ್ಲ. ಇಲ್ಲಿರೋ ಕನ್ನಡ ಪರ ಸಂಘಟನೆಗಳು ಎಷ್ಟು ಜನ ಕೇಸ್ಗಳದಾವ, ಒಂದು ಕೇಸ್ ತೆಗಿ ಅಂತ ಒಂದು ಹೋರಾಟನೂ ಆಗಿಲ್ಲ.
ಬಹುಶಃ ನಿಮಗೆ ಅನುಭವದ ಕೊರತೆ ಇದೆ. ಇಡೀ ಕರ್ನಾಟಕದಲ್ಲಿ ಎಲ್ಲ ಕನ್ನಡ ಪರ ಹೋರಾಟಗಾರರ ಕೇಸ್ಗಳು ತೆಗೀರಿ ಅಂತ ಹೇಳಿ ಹೇಳ್ತಿರೋರೆ ಕರ್ನಾಟಕ ರಕ್ಷಣಾ ವೇದಿಕೆ. ಬೆಳಗಾವಿಗೆ ನಾನಷ್ಟು ಬಂದಷ್ಟು ಯಾವ ಕರ್ನಾಟಕದ ಮುಖ್ಯಮಂತ್ರಿನೂ ಬಂದಿಲ್ಲ, ಯಾವ ಮಂತ್ರಿಗಳು ಬಂದಿಲ್ಲ. ಅಷ್ಟು ಇಡೀ ಕರ್ನಾಟಕದಲ್ಲಿ ಬೆಳಗಾವಿಗೆ ನಾನು ಹೊತ್ತು ಕೊಟ್ಟಷ್ಟು, ನಾನು ಬಂದಷ್ಟು, ಬೆಳಗಾವಿಯ ಸಮಸ್ಯೆಗಳಿಗೆ ನಾನು ಮಾತಾಡಿದಷ್ಟು, ನಾನು ಸರ್ಕಾರದ ಮೇಲೆ ಒತ್ತಡ ಹಾಕಿದಷ್ಟು ಇನ್ಯಾವನ್ನೂ ಮಾತಾಡಲಿಕ್ಕೆ ಆಗಿಲ್ಲ. ಈ ರಾಜ್ಯದ ಮುಖ್ಯಮಂತ್ರಿಯೂ ಒಳಗೊಂಡಂತೆ, ನಿಮ್ಮ ಭಾಗದ ಮಂತ್ರಿಗಳು ಒಳಗೊಂಡಂತೆ ಉಸಿರು ಬಿಡದೆ ಇದ್ದಾಗ ಮಾತಾಡಿದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ಮಾತ್ರ.
ಕರ್ನಾಟಕ ರಕ್ಷಣಾ ವೇದಿಕೆಗೆ ಕರ್ನಾಟಕ ರಕ್ಷಣಾ ವೇದಿಕೆಗೆ ಅಮರಸಿಂಹ ಟಿ ನಾರಾಯಣ ಗೌಡರಿಗೆ ಜಯವಾಗಲಿ.
ಜಯವಾಗಲಿ. ಜಯವಾಗಲಿ.
ಈಗ ನಿಮ್ಮ ಉಪಾಧ್ಯಕ್ಷರ ಮೇಲೆ ಕೂಡ ಹಲ್ಲೆ ಆಗಿದೆ ಖಾನಾಪುರಲ್ಲಿ ನಿನ್ನೆ ಅಷ್ಟೇ. ಯಾಕೆ ಇಲ್ಲಿ ಈಗ ನಿರ್ಭೀತಿಯಿಂದ ಕನ್ನಡ ಮಾತಾಡೋಕೆ ಕನ್ನಡಿಗರಿಗೆ ಯಾರಿಗೂ ಇಲ್ವಾ ಅಂತ?
ಬಹುಶಃ ನಿನ್ನೆ ಸಂಜೆ ನನಗೆ ಆ ಘಟನೆ ಗೊತ್ತಾದಾಗ ನಾನು ಪೊಲೀಸ್ ಕಮಿಷನರ್ ಜೊತೆಯಲ್ಲೂ ಮಾತಾಡಿದೆ. ನೋಡಿ, ಇದು ಭಾರಿ ಕೆಟ್ಟ ಬೆಳವಣಿಗೆ, ಇದಾದರೆ ಭಾರಿ ಕಷ್ಟ ಆಗುತ್ತೆ. ಹಾಗಾಗಿ ಅವರು ಯಾರು ಹಲ್ಲೆ ಮಾಡ್ದು ಪುಂಡ್ರು ಯಾರಿದ್ದಾರೆ, ಹಲ್ಲೆ ಮಾಡಿ ತಲೆ ಮರೆಸ್ಕೊಂಡಿರುವಂಥ ಪುಂಡ್ರನ್ನ ತಕ್ಷಣ ಬಂಧಿಸಿ ಅವರ ಮೇಲೆ ಗುಂಡಾ ಕಾಯ್ದೆ ಹಾಕಿ ಒಳಗಡೆ ಕಳಿಸ್ಬೇಕು ಅಂತ ನಾನು ನಿನ್ನೆ ರಾತ್ರಿ ಪೊಲೀಸ್ ಕಮಿಷನರ್ ಜೊತೆಯಲ್ಲಿ ಮಾತಾಡಿದ್ದೀನಿ. ಹಾಗೆ ಇವತ್ತು ಸಹ ನಾನು ಪೊಲೀಸ್ ಕಮಿಷನರ್ ಭೇಟಿ ಮಾಡ್ತೀನಿ. ಈಗ ಭೇಟಿ ಮಾಡಿ ಯಾರು ಆ ಕಂಡಕ್ಟರ್ ಮೇಲೆ ಗುಂಡಾಗಿರಿ ಮಾಡಿದಂಥವ್ರು ಗುಂಡಾ ಕಾಯ್ದೆಯಡಿಯಲ್ಲಿ ಅವ್ರನ್ನ ಕೇಸ್ ಹಾಕ್ಬೇಕು. ಯಾವುದೋ ಕೇಸ್ ಹಾಕಿ ಒಳಗಡೆ ಕಳಿಸೋದಲ್ಲ. ಹಾಗೆ ನಮ್ಮ ಒಬ್ಬ ಮುಖಂಡರ ಮೇಲೆ ಏನು ಹಲ್ಲೆ ನಡೆದಿದೆ, ಆ ಪುಂಡ್ರುಗಳ್ನೂ ಬಂಧಿಸಿ ಗುಂಡಾ ಕಾಯ್ದೆ ಅಡಿಯಲ್ಲಿ ಬಂಧಿಸಿ ಜೈಲಿಗೆ ಹಟ್ಟುವ ಕೆಲಸ ಪೊಲೀಸ್ ಕಮಿಷನರು, ಇಲ್ಲಿಯ ಪೊಲೀಸ್ ವ್ಯವಸ್ಥೆ, ಇಲ್ಲಿಯ ಜಿಲ್ಲಾ ಅಧಿಕಾರಿಗಳ ವ್ಯವಸ್ಥೆಯಲ್ಲಿ ಆಗ್ಬೇಕು. ಕರ್ನಾಟಕದ ನೆಲದಲ್ಲಿ, ಕನ್ನಡದ ನೆಲದಲ್ಲಿ ಯಾರೋ ಗೂಂಡಾಗಳು ಹೊರಗಡೆಯಿಂದ ಬಂದಂಥ ಗೂಂಡಾಗಳು ಇಲ್ಲಿ ದೌರ್ಜನ್ಯ ಮಾಡ್ತಾರೆ ಅಂದರೆ ನಿಮ್ಮ ಕೈಲಿ ಆಗಲಿಲ್ಲ ಅವ್ರನ್ನ ಮಟ್ಟ ಹಾಕಕ್ಕೆ ಅನ್ನೋದಾದರೆ ಅವ್ರನ್ನ ಬಗ್ಗು ಬಡಿಯೋಕ್ಕೆ ನಾವು ಕಾನೂನು ಕೈಗೆತ್ಕೊಂಡಾದರೂ ಕರವೇ ಕಾರ್ಯಕರ್ತರು ಬಗ್ಬಡಿತಾರೆ. ಕಾನೂನು ಕೈಗೆತ್ಕೊಂಡ್ರು ಅಪರಾಧ ನಮ್ಮ ಮೇಲೆ ಬರಬಾರ್ದು ಅನ್ನೋಕ್ಕೋಸ್ಕರ ಸಹಿಸ್ಕೊಂಡಿದ್ದೀವಿ. ನೀವು ಪೊಲೀಸ್ನವರು ಇಲ್ಲಿ ಅದನ್ನು ಸರಿಯಾದ ರೀತಿಯಲ್ಲಿ ಅಂತ ಗೂಂಡಾಗಳನ್ನ ಮಟ್ಟ ಹಾಕ್ಲಿಲ್ಲ ಅಂದರೆ ನಾಳೆ ಕಾನೂನು ಕೈಗೆತ್ಕೊಂಡಾದರೂ ಅವ್ರನ್ನ ಮಟ್ಟ ಹಾಕ್ತೀವಿ ಎನ್ನುವ ಎಚ್ಚರಿಕೆಯನ್ನ ಇಲ್ಲಿ ಇಲಾಖೆಗೆ ಕೊಡ್ತಾ ಇದ್ದೀನಿ.
ಈಗ ಇಷ್ಟೆಲ್ಲ ಬೆಳವಣಿಗೆಗಳ ಮಧ್ಯೆ ಬೆಳಗಾವಿ ಜಿಲ್ಲಾಧಿಕಾರಿಗಳು ಒಂದು ವಿವಾದಾತ್ಮಕ ನಿರ್ಣಯ ಕೈಗೊಳ್ತಿದ್ದಾರೆ. ಅದೇನಂತಂದ್ರೆ MESಗೆ ಮರಾಠಿ ಬೇಡಿಕೆ ಏನಿತ್ತು, ಮರಾಠಿ ಭಾಷೆಯಲ್ಲಿ ದಾಖಲೆಗಳನ್ನು ಕೊಡಬೇಕು, ಅದಕ್ಕೆ ನಾನು ಕೊಡ್ತೀನಿ ಅಂತ ಭರವಸೆ ಕೊಟ್ಟಿರುವಂಥದ್ದು ಈ ಸಂಬಂಧಪಟ್ಟಂಗೆ ಮರಾಠಿ ಪೇಪರ್ಗಳಲ್ಲಿ ವರದಿಯಾಗಿದೆ. ಇದಂತ ಹಿತಾಸಕ್ತಿ ಕಾಯಕ್ಕಾಗದೆ ಹೆಂಗೆ ಅಂತ ಜಿಲ್ಲಾಧಿಕಾರಿಗಳು?
ನೋಡಿ, ಬೆಳಗಾವಿ ಕರ್ನಾಟಕದ ಅವಿಭಾಜ್ಯ ಅಂಗ. ಇಲ್ಲಿ ಯಾರೋ ಜಿಲ್ಲಾಧಿಕಾರಿ ಕೆಲಸ ಮಾಡ್ತಾರೆ ಅಂದರೆ ಇಲ್ಲಿ ಆಡಳಿತ ಭಾಷೆ ಕನ್ನಡ ಅನ್ನೋದನ್ನ ಮೊದಲು ಜಿಲ್ಲಾಧಿಕಾರಿ ಅರ್ಥ ಮಾಡ್ಕೋಬೇಕು. ಅವನು ಯಾವುದೋ ಸ್ಟೇಟಿಂದ ಬಂದು ಇಲ್ಲಿ ಕರ್ನಾಟಕದ ಇವತ್ತು ಗಡಿ ವಿಚಾರ, ಬೆಳಗಾವಿ ಗಡಿ ವಿಚಾರ ಬೆಳಗಾವಿ ಗಡಿ ವಿಚಾರ ಇನ್ನು ಸುಪ್ರೀಂ ಕೋರ್ಟ್ನಲ್ಲಿ ನಡೀತಾ ಇದೆ ಅನ್ನೋವಾಗ ಅವರು ದಾಖಲೆಗಳನ್ನ ಸೃಷ್ಟಿ ಮಾಡ್ತಿರುವಾಗ MESನವರು ಅವರಿಗೆ ಮರಾಠಿಯಲ್ಲಿ ದಾಖಲೆ ಕೊಟ್ಟರೆ ನಾಳೆ ಕರ್ನಾಟಕಕ್ಕೆ ಭಾರಿ ತೊಂದರೆ ಆಗುತ್ತೆ. ಜಿಲ್ಲಾಧಿಕಾರಿ ಅರ್ಥ ಮಾಡ್ಕೋಬೇಕು. ನಿಮ್ಮ ಎಲ್ಲ ವ್ಯವಹಾರಗಳು, ನಿಮ್ಮ ಕಾಗದ ಪತ್ರಗಳು ಕರ್ನಾಟಕದ ನೆಲದಲ್ಲಿ ಕನ್ನಡದಲ್ಲೇ ಕೊಡಬೇಕು, ಕನ್ನಡದಲ್ಲೇ ಅವರು ತಗೋಬೇಕು. ಅವರು ಮರಾಠಿ ಕೇಳ್ತಾರೆ, ಇನ್ಯಾವನ ಇನ್ನೊಂದು ಭಾಷೆ ಕೇಳ್ತಾನೆ ಅಂದರೆ ಜಿಲ್ಲಾಧಿಕಾರಿಗಳು ಕೊಡಬಾರ್ದು. ಇಲ್ಲ, ನೀನು ಜಿಲ್ಲಾಧಿಕಾರಿ ನಾನು ಕೊಡ್ತೀನಿ ಅನ್ನೋದಾದರೆ ನೀನು ಇಲ್ಲಿ ಕೆಲಸ ಮಾಡೋಕ್ಕೆ ಸರಿಯಲ್ಲ. ನಿನ್ನ ಸ್ಟೇಟ್ ಯಾವುದಿದೆ ವಾಪಸ್ ಹೋಗೋವರೆಗೂ ಕರವೇ ನಿನ್ನ ವಿರುದ್ಧ ಹೋರಾಟ ಮಾಡ್ತೀವಿ. ಅದು ಆಗೋದು ಬೇಡ ಅಂದರೆ ಜಿಲ್ಲಾಧಿಕಾರಿ ಇಲ್ಲಿ ಕನ್ನಡದಲ್ಲಿ ಆಡಳಿತ ನಡೆಸಬೇಕು. ಅದು ಬಿಟ್ಟು ಮರಾಠಿ ಅವ್ರನ್ನ ಇವ್ರನ್ನ ಓಲೈಸುವ ಕೆಲಸವನ್ನು ಜಿಲ್ಲಾಧಿಕಾರಿ ಮಾಡಿದ್ರೆ ಜಿಲ್ಲಾಧಿಕಾರಿ ವಿರುದ್ಧ ಇಡೀ ಕರ್ನಾಟಕದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟ ಮಾಡುತ್ತೆ.
ಕರ್ನಾಟಕ ರಕ್ಷಣಾ ವೇದಿಕೆಗೆ ನಾಡ ಸೇನಾ ನಿಟ್ಟಿಯ ನಾರಾಯಣಗೌಡರಿಗೆ ನಾಡ ಸೇನಾ ನಿಟ್ಟಿಯ ನಾರಾಯಣಗೌಡರಿಗೆ
ಜೈವಾಗಲಿ. ಜೈವಾಗಲಿ. ಜೈವಾಗಲಿ.
ಕರ್ನಾಟಕ ರಕ್ಷಣಾ ವೇದಿಕೆ.